Hi hello ಎಲ್ರಿಗೂ ನಮಸ್ಕಾರ. Welcome to my channel Y T Vlogs Kannada. ಇವತ್ತು ಮಧ್ಯಾಹ್ನ ಮಳೆ ಶುರುವಾಯಿತು. ಸೊ ಚೆನ್ನಾಗಿ ಮಳೆ ಆಯಿತು. ಸೊ ಬೆಳಗ್ಗೆನೇ ಬಟ್ಟೆ ಎಲ್ಲ ಒಣಗಾಕಿದ್ವಿ ಒಗೆದು, ಅಂದರೆ ಒಣಗೇ ಇರಲಿಲ್ಲ, ಬೆಳಗ್ಗೆಯಿಂದ ಬಿಸಿಲೇ ಇರಲಿಲ್ವಲ್ಲ, ಹಾಗಾಗಿ ಅವು ಕೂಡ ಒಣಗಿಲ್ಲ ಅಂತ ಎತ್ಕೊಳ್ಳಿಲ್ಲ. ಹಾಗೆ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಗಾಳಿ ಎಷ್ಟು ಗಾಳಿ ಬೀಸ್ತಾಯಿತ್ತು ಅಂದರೆ ತುಂಬ ದಿನ ಪೂರ್ತಿ ಗಾಳಿ ಬೀಸಿದ್ದೇ ಆಯಿತು ಇವತ್ತು ಅಂತ ಹೇಳ್ಬೋದು. ಸೊ ಅಷ್ಟು ಗಾಳಿ ಮತ್ತು ಅದ್ರ ಜೊತೆಗೆ ಮಳೆ. ಸೊ ನಮ್ಮ ಬಟ್ಟೆಗಳು ಒಣಗಲಿಲ್ಲ. ಈ ರೀತಿ ವಾತಾವರಣ ಇವತ್ತು ಮಧ್ಯಾಹ್ನದಿಂದ ಶುರುವಾಗಿದೆ. ಹಾಗೆ ಇದು ಲಾಸ್ಟ್ ವ್ಲಾಗ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹಾಗಾಗಿ ಅಪ್ಪಾಜಿಗೆ ಬೆಳಗ್ಗೆ ತಿಂಡಿ ಎಲ್ಲ ಕೊಟ್ಟು ಮನೆಗೆ ಬಂದಿದ್ದಾದಮೇಲೆ ಅಮ್ಮನೂ ದನ ಕರಗಳನ್ನ ಎಲ್ಲ ಕಟ್ಟು ಮೇಯಿಸಿ ಕಟಾಕಿ ಬಂದರು. ಸೊ ಮನೆಗೆ ಬಂದಮೇಲೆ ಒಂದು ಊರಲ್ಲಿ ಫಂಕ್ಷನ್ ಇತ್ತು ಇವತ್ತು. ಹಾಗಾಗಿ ಅಮ್ಮ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿ ಮನೆಗೆ ಬಂದರು. ಸೊ ಫಂಕ್ಷನ್ ಇದ್ದಿದ್ದರಿಂದ ಮನೆಯವರೆಲ್ರಿಗೂ ಊಟಕ್ಕೂ ಕೂಡ ಹೇಳೋಗಿದ್ರು, ಮಧ್ಯಾಹ್ನ ಎಲ್ಲರೂ ಅಲ್ಲೇ ಬನ್ನಿ ಅಂತೇಳಿ. ಸೊ ಯಾರಾದರೂ ಹೋಗಲೇಬೇಕಲ್ವ, ಹಾಗಾಗಿ ನಾನು ಅಮ್ಮ ಹೋಗ್ತಾಯಿದ್ದೀವಿ. ಸೊ ಮನೆಯವರೆಲ್ಲ ಈ ಮಳೆ ಗಾಳೀಲಿ ಬರೋದು ಬೇಡ ಅಂತ ಹೇಳಿ ನಾನು ಅಮ್ಮ ಹೋಗ್ತಾಯಿದ್ವಿ. ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮಮ್ಮ ನಾನು ಒಬ್ಬಳೇ ಹೋಗ್ಬೇಕಲ್ಲ, ಅವ್ರ ಜೊತೇಲಿ ಬಾ ಅಂತ ಹೇಳಿ ನನ್ನನ್ನು ಹಿಂಸೆ ಮಾಡಿ ಕರ್ಕೊಂಬಂದರು. ಮಳೆ ಅಂತೂ ಬಂದು ನಿಂತೋಯ್ತು. ಹಾಗೆ ಚಿಕ್ಕ ಚಿಕ್ಕದಾಗಿ ಸೋನೆ ಎಲ್ಲ ಶುರುವಾಯಿತು ಅದಾದಮೇಲೆ. ಹಾಗಾಗಿ ನಾನೊಂದು ಅಮ್ಮ ಒಂದು ಛತ್ರಿ ಇಟ್ಕೊಂಡು ಹೋಗ್ತಾಯಿದ್ದೀವಿ. ಅಮ್ಮ ಹಾಯ್ ಹೇಳ್ತಿದ್ದಾರೆ ನಿಮಗೆ. ಹಾಗೆ ಫಂಕ್ಷನ್ ಬಂದು ಆರತಿ ಫಂಕ್ಷನ್ ಇದ್ದಿದ್ದು. ನಾವಂತೂ ಯಾವುದೇ ರೀತಿಯ ಡ್ರೆಸ್ ಮಾಡ್ಕೊಂಡಾಗಲಿ ಏನೂ ರೆಡಿಯಾಗಿ ಹೋಗಲಿಲ್ಲ. ಸೊ ಸಿಂಪಲಾಗೇ ನಾನೊಂದು ಸ್ವೆಟ್ರ್ ಹಾಕ್ಕೊಂಡು ಹಾಗೆ ಒಂದು ದುಪ್ಪಟ್ಟ ಹಾಕ್ಕೊಂಡು ಬಂದೆ. ಸೊ ಹಳ್ಳಿ ಕಡೆ ಏನಂದರೆ ನಾವು ಹೆಂಗೆ ಡ್ರೆಸ್ ಮಾಡ್ಕೊಂಡು ಬಂದಿದ್ದೀವಿ, ಎಷ್ಟು ಒಡವೆ ಹಾಕೊಂಡು ಬಂದಿದ್ದೀವಿ ಅಷ್ಟೊಂದೆಲ್ಲ ಅಬ್ಸರ್ವ್ ಮಾಡೋದು ಕಮ್ಮಿ ಈ ಕಡೆ. ಸೊ ನಾವು ಕರೆದಿದ್ದ ತಕ್ಕನಾಗೆ ಅವ್ರು ಮರ್ಯಾದೆಯಿಂದ ಬಂದಿದ್ದಾರಾ, ಊಟ ಮಾಡ್ಕೊಂಡು ಹೋದ್ರಾ ಹೊಟ್ಟೆ ತುಂಬ, ಅದನ್ನೇ ನೋಡ್ತಾರೆ ಹಳ್ಳಿ ಕಡೆ. ಸೊ ಹಾಗಾಗಿ ನಾವೇನಷ್ಟು ರೆಡಿಯಾಗಿ ಅಂತ ಹೋಗಲಿಲ್ಲ ಫಂಕ್ಷನ್ಗೆ. ಸೊ ಮಳೆ ಬೇರೆ ಬರ್ತಾಯಿತ್ತಲ್ಲ ಈ ಟೈಮಲ್ಲಿ, ಈ ಮಳೇಲಿ ಹೋಗೋದೇ ಕಷ್ಟ. ಸೊ ಫಂಕ್ಷನ್ ಎಲ್ಲ ಮುಂಚೆನೇ ಪ್ಲ್ಯಾನ್ ಮಾಡಿ ಇಟ್ಟಿರ್ತಾರೆ. ಇಂಥ ಟೈಮಲ್ಲಿ ಮಳೆ ಬಂದಾಗ ದೂರದಿಂದ ಬರೋವಂಥ ನೆಂಟರುಗಳಿಗೆ ಕಷ್ಟ ಆಗ್ಬೋದು.
ಮಳೇಲಿ ಉಣ್ಣ ಕರ್ಕೊಂಬಂದ್ರು. ಮಳೆ ಗಾಳಿಲಿ ಊಟ ಬೇಕಾ? ಊಟ ಅದು ಯಾವುದು ಪೀಸು ಬೇಕಾ?
ಬೇಕೇ ಬೇಕಾ ಪೀಸು ಬೇಕಾ?
ಬೇಕಾ ಬೇಕು ಏನ
ಬೇಕೇ ಬೇಕಾ ಪೀಸು ಬೇಕಾ?
ಇನ್ನೂ ಎಷ್ಟು ದೂರ ಐತವ್ರ ಮನೆ?
ಅದು ತೋಟಗಳವಲ್ಲ.
ಅಯ್ಯೋ, ಮಳೆಲ್ಲ ತೋಟ ತೊಳಿಕೋಬೇಕಾ?
ಹ್ಞೂ
ಆಷಾಢದ ಮಳೆ ಇದ್ದಂಗೆ ಐತಲ್ವಾ?
ಮುಖನ
ಗಾಳಿನೂ ಹಂಗೆ, ಮಳೆನೂ ಹಂಗೆ.
ಮತ್ತು ಮುಂದಿನ ತಿಂಗಳು ಹಿಡ್ಕತಿತ್ತೇನ.
ಹ್ಞೂ, ಮುಂದಿನ ತಿಂಗಳು ಹಿಂಗೆ ಇರುತ್ತೆ ವಾತಾವರಣ.
ಕಾಳು ಹಾಕ್ಬಿಟ್ರೆ ನೆಮ್ಮದಿ ಆಗ್ಬಿಡೋದು ಕಣವ.
ನೀನು ಹಾಕ್ಬೇಕು ತಾನೇ ಬುದ್ಧಿವಂತೆ.
ಎಲ್ಲಿ ಮಳೆ ಹೋತು ಮತ್ತೆ ಯಾವ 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 ಅನ್ಕೊಂಡು ಸುಮ್ಮನೆ.
ಓ, ಇವ್ ಇವಾಗ ಏನಾರ ಒಂದು ನಾಲ್ಕು ದಿನ ನಿಂತ್ಕೊಂಡ್ರೆ ಹಾಕ್ಬಿಡ್ರಿ.
ಹ್ಞೂ
ಹುಳ್ಳಿಕಾಳು
ಹುಳ್ಳಿಕಾಳು ಇಲ್ಲ ಅಲ್ಲ ಹಾಕೋದು.
ಈಗಲ್ವಾ? ಮತ್ತೆ ಇವಾಗ ಹೆಸ್ರು ಕಾಳು, ತಡ್ನಿಕಾಳು,
ಎಳ್ಳು, ಸಬ್ಸಿಕಾಳು, ಕಡ್ಲೆಕಾಳು,
ಎಳ್ಳು. ಓ ಇದೇನಮ್ಮ ರೋಡ್ ಹಿಂಗೈತಿ ಇಲ್ಲಿ?
ಹುಳ್ಳುಳ್ಳಿ ಕಾಳು ತಂದು ಹಾಕ್ತೀನಿ. ಹುಳ್ಳುಳ್ಳಿ ಕಾಳು ಬಾ.
ಅಪ್ಪ ಏನು ರೋಡ್ ಇದು ಹಿಂಗೈತೆ?
ಇದೊಂದು ಇದೊಂದು ರೋಡಲ್ಲಿ ಬರೋದೇ ಕಷ್ಟ.
ಹಾಂ
ಇದೊಂದು ರೋಡು, ಒಂದು ರೋಡು
ಹ್ಞೂ ಇಲ್ಲಿ ಸಿಮೆಂಟೇ ಎಂತಕ್ಕೆ ಹಾಕ್ಸೇ ಇಲ್ಲ?
ಇವರೆಲ್ಲ ಸೇರ್ಕೊಂಡು ಹಾಕ್ಸ್ಬೇಕು ಕಡೆ.
ಹ್ಞೂ ಹಾಕ್ಸ್ಕೋಬೇಕು ತಾನೇ, ಇಲ್ಲಿ ಹಾಕ್ಸೇ ಇಲ್ಲ ನೋಡಿ. ಓಡಾಡೋ ರೋಡ್, ಹೊಲ, ಹೊಲದ ಮಧ್ಯೆ ವಾತಾವರಣ ಚೆನ್ನಾಗೈತೆ ಹೋಗೋಕ್ಕೆ. ಬಟ್ ಏನು ಮಾಡೋದು, ತಲೆ ಬಾಚ್ಕೊಂಡ್ ಬಂದಿದ್ದೆ ಅಮ್ಮ, ಗಾಳಿಗೆ ಎತ್ಕೊಂಡ್ ಗೋಜ್ಕೊಂಡಂಗೆ ಆಗ್ಬಿಟ್ಟೈತೆ, ಕಟ್ಕೊಬೇಕು ಮತ್ತೆ.
ಬಾ ಪಕ್ಕ
ಬಾಬಾ ಬಾ ಬಾ ಏನು ರೋಡು!
ಕಾಣಿಸ್ತಿಲ್ಲ ಅಂತ ಜಾರತ್ತಿ ಸೈಡಲ್ಲ.
ಓ ಇಲ್ಲೇನಾರ ಕಾರ ಬೈಕ್ ಬಂದರೆ ಜಾರದೆಯಾ
ಹ್ಮ್
ಅಮ್ಮಿ? ಇಲ್ಲಿ ಜಾರುತ್ತೆ ಕಣಮ್ಮಿ, ನಾನು ಸ್ಲಿಪ್ಪರ್ಗೂ ಅದಕ್ಕೂ ಒಂದೊಂದೇ ಹೆಜ್ಜೆ ಇಡ್ಬೇಕು.
ಅಲ್ಲೇ ಬೇಕಾದ್ರೆ ಜಾರುತ್ತೆ ಅಂದ್ರೆ ಗೈಡಲ್ಲಿ ಬರೋದು ಇದ್ರ ಕಾಲು ಕಲ್ಲವಲ್ಲ ಅದ್ರ ಮೇಲೆ ಕಲ್ಕೊಂಡ
ಕಲ್ ಮೇಲ
ಒಂದು ಸೈಡಲ್ಲಿ ಸೈಡಲ್ಲಿ ಬಾ, ಜಾರುತ್ತೆ.
ಹತ್ರ ಹತ್ರ ಅಂದ್ಬಿಟ್ಟು ಇಷ್ಟು ದೂರ ಕರ್ಕ ಬಂದಿದ್ಯಾ? ಹಾ ಓ ಇನ್ನೂ ಆ ಕಡೆಗೆ ಹೋಯ್ತವ್ರ ಜನ.
ಕಾಣ್ತೈತೆ ನೋಡ ಮನೆ, ಮನೆ ಕಾಣ್ತೈತೆ ನೋಡಿ.
ಅಯ್ಯೋ ಅಯ್ಯೋ, ಇನ್ನೂ ಎಷ್ಟು ದೂರ ಐತಪ್ಪ. ಎಲ್ಲಮ್ಮ ಪೆಂಡಲೇ ಕಾಣಿಸ್ತಾ ಇಲ್ಲ.
ನಾನು ಬಾಣ್ತಿಲಿ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ.
ನನ್ ಬಾಣ್ತಿಲ್ಲ.
ಹ್ಞೂ, ಈಗ ಗಂಟೆ ಸೊಪ್ಪು ಸರಿನಲ್ಲ ನಿನಗೆ
ಓ ನನೀಗ ನಿನಗ? ನನಗ್ ಸೊಪ್ಪು ಕಿತ್ಕೊ ಬಂದಿದ್ಯಾ?
ಗಂಟೆ ಸೊಪ್ಪ ಇಲ್ಲಿ ಬರೀ ಗಂಟೆ ಸೊಪ್ಪು ಇರೋದು.
ಹ್ಞೂ ಇಲ್ಲಿ ತಕ ಹುಡಿಕ ಬಂದಿದ್ದ, ಪರವಾಗಿಲ್ಲ ಬಿಡು ನೀನು ಅಮ್ಮ ಆಗಿತ್ತು ಕುಸಾರ್ಕ.
ಹ್ಞೂ, ಓಹೋ, ಗಂಟೆ ಸೊಪ್ಪು ತಿಂತಿದ್ದೀನಿ ಈಗ.
ಹ್ಮ್ ಏ ಇನ್ನ ಎಷ್ಟು ದೂರ ಹೇಳಮ್ಮ?
ಇದಕ್ಕಂದ್ರೆ ಇದು ಕಾಣಿಸಲ್ವಾ?
ಯಾವುದು ಈ ಮನೆನೇನಾ?
ಹ್ಞೂ,
ಕೊನೆಗೂ ಫಂಕ್ಷನ್ ನಡೆಯೋಂಥ ಪ್ಲೇಸ್ಗೆ ಹೋದ್ವಿ. ಹಾಗೆ ಅಲ್ಲಿ ಹೋದ್ಮೇಲಂತೂ ಫಸ್ಟು ಊಟಕ್ಕೆ ಕೂತ್ಕೊಂಡ್ವಿ. ಏಕೆಂದರೆ ಆರತಿ ಮಾಡೋದಕ್ಕೆ ಹುಡುಗಿನೆಲ್ಲ ಎಬ್ಬರಿಸ್ಬಿಟ್ಟಿದ್ರು, ಎಲ್ಲ ಫಂಕ್ಷನ್ ಮುಗ್ದೋಗಿತ್ತು. ಹಾಗೆ ಬರೋ ಜನಗಳಿಗೆ ಊಟಕ್ಕೆ ಇಕ್ಕಕ್ಕೆ ಅವರಂತೂ ಪರದಾಡ್ತಿದ್ರು. ಸೊ ಮಳೆ ಬರ್ತಿದ್ರಿಂದ ಮೇಲ್ಗಡೆ ಪೆಂಡಲ್ ಬೇರೆ ಅಲ್ಲಲ್ಲಿ ತೊಟ್ಟಿಕ್ತಾ ಇತ್ತು ನೀರು. ಸೊ ಊಟ ಎಲ್ಲ ಚೆನ್ನಾಗಿ ಮಾಡಿದರು. ಹಾಗೆ ನಾವಂತೂ ಊಟ ಮುಗಿಸ್ಕೊಂಡು ಸೀದಾ ಮನೆಗೆ ಹೋದ್ವಿ.
ಇನ್ನೊಂಚೂರು ಮಾತನಾಡ ನೀನು. ಹ್ಮ್
ಊಟ ಮುಗಿಸ್ಕೊಂಡು ಮನೆಗೆ ಹೋಗೋವಾಗಲೂ ಮತ್ತೆ ಅದೇ ರೀತಿ ಸೋನೆ ಬರ್ತಾನೆ ಇತ್ತು ಚಿಕ್ಕದಾಗಿ. ಹಾಗೆ ಎಲ್ಲರೂ ಕೂಡ ಛತ್ರಿ ಇಟ್ಕೊಂಡು ಊಟಕ್ಕೆ ಹೋಗ್ತಾಯಿದ್ರು. ಊಟ ಮಾಡೋವಾಗ ಎಲೆ ಅಡಿಕೆ ಕೊಟ್ಟಿದ್ದರು, ಹಾಗಾಗಿ ಹಾಕೊಳ್ಳೋಕ್ಕೆ ಸುಣ್ಣ ಇರಲಿಲ್ಲ. ನಮ್ಮಮ್ಮ ಅಂತೂ ಊಟಕ್ಕೆ ಹೋಗೋರ ಮಧ್ಯೆ ನಿಲ್ಲಿಸಿ ಎಲೆ ಅಡಿಕೆ ಹಾಕೊಳ್ಳೋರನ್ನ ಸುಣ್ಣ ಕೇಳಿಕೊಂಡು ಎಲೆ ಅಡಿಕೆ ಹಾಕೋಬೇಕಂತ ಹೇಳಿ ಹಾಕ್ಕೊತಾ ಇದ್ದಾರೆ. ಸೊ ನನಗೂ ಒಂದು ಕೊಟ್ಟರು. ನಾನ್ ವೆಜ್ ತಿಂದಿರೋದ್ರಿಂದ ಎಲೆ ಅಡಿಕೆ ಹಾಕೋ ಚೆನ್ನಾಗಿ ಜೀರ್ಣ ಆಗುತ್ತೆ ಅಂತೇಳಿ ಅಮ್ಮ ನನಗೊಂದು ಕೊಡ್ತು.
ಇಲ್ಲೇ ಹೊತ್ಕೊಂಡೋಗು. ನಾನು ಸತ್ ಮೇಲೆ ಬಿಡು, ನಾನು ಸಾಯ ತಕ ಬಿಡ್ಬೇಡ. ಮರ್ಯಾದೆ ಬಂದಿಲ್ಲ ಹೊತ್ಕೊಂಡೋಗು.
ಅಮ್ಮ ಹೆಂಗಮ್ಮ ಹೋಗೋದಿಲ್ಲ?
ನಡಿ ನೀರೊಳಗಾಸೆಯ, ನೀರೊಳಗೆ ಕಾಲು ಹಾಕೊಂಡು
ಜಾಸ್ತಿ ಆಯ್ತು ಕಣಮ್ಮ.
ಹಂಗ ಹಂಗೆ ಕಾಲು ಹಾಕೊಂಡು ನಡಿ.
ಆ ಕಡೆನೇ ಚೆನ್ನಾಗಿತ್ತು, ನೀನ್ ಯಾವ ಈ ಕಡೆ ಕರ್ಕೊ ಬಂದೆ ತಾಯಿ ನಮ್ಮವ್ವ. ಇದ್ದಿದ್ದು ಅಧ್ವಾನ ಇಲ್ಲಿ.
ಇಲ್ಲೊಂಚೂರೇ ನಡಿ,
ಹ್ಮ್
ಇದೊಂಚೂರು.
ಬಾತಾಗಿದ್ರು ಮ್ಯಾಕ್ ಹತ್ತಿ. ಹ್ಮ್
ನಾನು ಛತ್ರಿ ಯಾರೋ ಹಿಂದೆ ಹಿಂದಗಡೆಯಿಂದ ಎಳ್ಕೊಂಡು ಹೋದಾರ ಅನ್ನಂಗಾಯ್ತು. ಮುಟ್ಬೇಕಾಯ್ತು ಪೀಸ್ ಪೀಸ್.
ಸರಿಯಾಗಿ ಬಾಡ್ ತಿನ್ನಿಸ್ಬಿಟ್ಟು ಯಾವ್ದೋ ರೋಡಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕೊಂಡು ಹೋಗಂಗಾಯ್ತು.
ಜಮೀಲಿ ಅಜ್ಜೆ
ಒಂಚೂರು ಕಾಲ್ ಜಾ ಜಾರಿದ್ರು ಕೊಚ್ಚೆ ಒಳಗೆ ಬೀಳ್ಬೇಕು, ಹಂಗೈತ್ ರೋಡ್.
ನೋಡು, ಬಾ ಛತ್ರಿ ಹಿಡ್ಕೊಂಡು ಮಳೆ ಒಳಗೆ ಬರ್ತಾರಲ್ಲ ಬಾಡು ಅಂತ.
ಹ್ಮ್
ಯಾರೋ ಗೊಡ್ಡಿ ಬರ್ತಾಳೆ,
ಅದೇ ಸಿಹಿ ಊಟ ಆಗಿದ್ರೆ ಅಯ್ಯೋ ಈ ಮಳೇಲಿ ಯಾರು ಹೋಯ್ತಾರೆ ಏನಾರು.
ಗೊಡ್ಡಿ ಗೊಡ್ಡಿ ಬರ್ತಾಳೆ.
ಅದೇ ಬಾಡಾಗಿರೋದಕ್ಕೆ ಅಯ್ಯೋ ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋತಾರೆ ಅಂತ ಬತ್ತಾವ್ರೆ.
ಮನೆ ಬಿಟ್ಟು ಏಲಕ್ಕೇನೋ ಓಡಾಡ್ತಾ ಕೂತಾಳೆ.
ಯಾವ್ದೋ ಬೇರೆ ರೋಡು, ಹೊಸ ರೋಡಲ್ಲಿ ಕರ್ಕೊಂಡು ಹೋಯ್ತೈತಿ ಇವಾಗ ಶಾರ್ಟ್ ಕಟ್ ಅಂತ ಹೇಳಿ.
ಸುಮ್ಮನೆ ಇಸ್ಕೊತೀನಿ ತಗೊಳ್ತ
ಇದು ರೋಡ್ ನೋಡಿದ್ರೆ ಹಿಂಗೈತೆ.
ತೆಗಿಲಿ ಬರ್ತಾಳೆ.
ಊಟ ಚೆನ್ನಾಗಿತ್ತು, ತಿನ್ಬಿಟ್ಟು ಇವಾಗ ಮನೆಗೆ ಹೋಗೋಣ. ಬಟ್ಟೆ ಎಲ್ಲ ಗಲೀಜಾಯ್ತು ನಂದು.
ಬಂದೆ ಮೂರ್ ತುಂಡು ಬಾಡಿಗೆ ಮೂರ್ ಮೇಲೆ ನೆಡ್ಸಿರೋದು, ಇನ್ನೂ ಸಿಗ್ತಾನೆ ಇಲ್ಲ ಮನೆ.
ಹ್ಞೂ ಹ್ಞೂ
ಇದು ಯಾವ್ದೋ ಈ ಕಡೆ ಹೋಗೋಣ ಅಂತ ಇದು ಎಲ್ಲೆಲ್ಲಿ ಕರ್ಕೊಬಂದ ನಂಗೆ ಒಂದು ಗೊತ್ತಿಲ್ಲ. ನಮ್ಮೂರ್ನೇ ನಾನು ನೋಡಿಲ್ಲ ಕರೆಕ್ಟಾಗಿ. ಅಪ್ಪ ನಿಲ್ಲಾಸಿಂದ ಎಲ್ಗೋಗುತ್ತಮ್ಮ?
ಎಲ್ಲಿಗೆ ಹೋಗುತ್ತೆ? ನಿಮ್ಮ ಮನೆಗೆ ಹೋಗುತ್ತೆ.
ರೂಟ್ ಎಲ್ಲಿ ಜಾಯಿನ್ ಆಗುತ್ತೆ ಅಂದೆ.
ರೂಟ್ ಗಂಗಕ್ಕನ ಮನೆ.
ಹಾಗೆ ನಾವು ಮನೆಗೆ ಬರೋ ಅಷ್ಟರೊಳಗೆ ನನ್ನ ಮಗ ಮನಗಿದ್ದವನು ಎದ್ದಿದ್ದ, ಎದ್ದು ಆಟ ಆಡ್ತಿದ್ದ, ನಮ್ಮನ್ನೇ ಹುಡುಕ್ತಿದ್ದಂತೆ. ಸೊ ಹಾಗಾಗಿ ಅವನಿಗೂ ಬಿಸಿ ಬಿಸಿಯಾಗಿ ಏನಾದರೂ ಚಳಿಗೆ ತಿನ್ನೋದಕ್ಕೆ ಮಾಡಿಕೊಡೋಣ ಅಂತ ಹೇಳಿ, ಸೊ ಬೆಳಗ್ಗೆ ಜೋಳ ತಂದಿದ್ವಲ್ಲ, ಹಾಗಾಗಿ ಅದನ್ನೇ ಬಿಡಿಸಿ ಬೇಯಿಸಿ ಕೊಡೋಣ ಅವನಿಗೆ ಜೋಳನ ಅಂತ ಹೇಳಿ ಬಿಡಿಸ್ತಾ ಇದ್ದೆ. ಊಟ ಮಾಡಿ ಬರೋವಾಗ ದಾರಿನಲ್ಲಿ ಈ ಕರ್ಬೇವಿನ ಸೊಪ್ಪು ಇತ್ತಲ್ವ, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಹಾಗೆ ಎಲೆ ನೋಡಿ ಎಷ್ಟೆಷ್ಟು ದಪ್ಪ ಇದೆ. ಸೊ ಚೆನ್ನಾಗಿದ್ದರಿಂದ ಕಿತ್ಕೊಂಡ್ಬಂದ್ವಿ. ಹಾಗಾಗಿ ಜೋಳನ ಬೇಯಕ್ಕೆ ಹಾಕಿದ್ದೆ. ಜೋಳ ಬೇಯೋ ಅಷ್ಟರೊಳಗೆ ಕರ್ಬೇವಿನ ಸೊಪ್ಪನ್ನ ಬಿಡಿಸಿ ಎತ್ತಿಕೊಳ್ಳೋಣ ಅಂತ ಹೇಳಿ ಬಿಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ಜೋಳ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬೆಂದಿತ್ತು. ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ರುಚಿಯಾಗಿತ್ತು ಈ ಜೋಳ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಬೀನ್ಸ್ನ ಬೇಯಕ್ಕೆ ಹಾಕಿದ್ದೆ ನನ್ನ ಮಗನಿಗೆ ತಿಂತಾನೆ ಅಂತೇಳಿ. ಇವತ್ತೇನಾದ್ರು ತರಕಾರಿನ ಕೊಡ್ತಿರ್ತೀನಿ ಅವಾಗವಾಗ, ಹಾಗಾಗಿ ಅದ್ರ ಜೊತೆಗೆ ಅದನ್ನು ಕೂಡ ಬೇಯಿಸ್ಕೊಂಡೆ.
The
ಏ ಜ್ವಾಳ
ಬಿಸಿ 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 ಇಲ್ಲ.
ಬಿಸಿ ನನಗೆ ಚೆನ್ನ ನನಗೆ
ನಂಗೆ ಏ ನಂಗೆ
ಯೋ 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 ಯೋ
ಬಿಸಿನಾ?
ನಂಗೆ ನಂಗೆ
ಹ್ಞೂ ತಾ.
ಹ್ಞೂ
ಚೆನ್ನಾಗೈತಾ?
ಸೂಪರು.
ಹ್ಞೂ ಕೌರು
ಹ್ಞೂ
ಸೂಪರಾ? ಹ್ಞೂ ಚೆನ್ನಾಗಿದ್ಯಾ? ಹೇಳ್ಬೇಕು.
ಚೆನ್ನಾಯ್ತಾ?
ಚೆನ್ನಾಗಿದೆ.
ಹ್ಞೂ ಸೂಪರ್ ಅನ್ನು.
ಸೂಪರ್.
ಸೂಪರು.
Thank you.
ಹಿಂಗೆ I super.
Super.
ಹೆಂಗೆ ಸೂಪರ್ ಮಾಡೋದು? ತಿನ್ನು.
I ಗುಂಡ ಹೆಂಗಂತವ್ವ ಹೆಂಗಂತ?
ಏನಂತ ಹೋಗ್ದೆ ಗುಂಡು? ಯಪ್ಪ
ಅವ್ವ ಬಾ, ಅವ್ವ ಬಾ, ಅಲ್ಗ್ ಹೋಗೋಣ, ಅವ್ವ ಬಾ, ಅಲ್ಗ್ ಹೋಗೋಣ. ಅಯ್ಯ
ಎಲ್ಲಿ ಕರ್ಕೊಂಡು ಹೋಯ್ದೆ ಅವನ್ನ?
ಹೊಲ್ತಕ್ಕೆ ಹೊಲ್
ಅತ್ತೆಗೆ
ಹೊಲ್ತಕ್ಕ ಕರ್ಕೊಂಡು ಹೋಯ್ದ?
ಅತ್ತೆಗೆ
ಹ್ಮ್.
ಮುಳ್ಕಟಮ್ ಗುಡಿ ತಗೊಂಡ್ ಬರ್ಲಾದ್ರು ಬೇಡ, ಅದು ಬೇಡ.
ಅಲ್ಲಿ ಬೇಡ, ಇಲ್ಲಿ ಹೋಗಣ್ಣ ಹೋಗು ಅಂದೆ ಗುಂಡ. ಇಲ್ಲೋಗು ಇಲ್ಲಿ ಅಂದ.
ಅವನು ಈ ಕಡೆಗೆ ಹೋಗ್ಯಾರ ಅಂತ ಗೊತ್ತು ಅವನಿಗೆ.
ಹ್ಞೂ
ಆ ಕಡೆಗಿಂದ ಯಾಕೆ ಹೋಗ್ತಾರೆ ಇವರು ಅಂತವ.
ಹ್ಮ್ ಅವ್ನು ಹತ್ತಕ್ಕೆ ಹೋಗೋದು ನೋಡ್ಕೊಂಡನಲ್ಲ,
ಹ್ಮ್
ಅವನು ಒಬ್ಬನೇ ಬರ್ತಾನೆ ನೋಡಿ ನಾನು ಸ್ವಲ್ಪ ದಿವಸ.
ಹ್ಮ್ ಬರ್ತಾನೆ ಒಬ್ನೇ ನೋಡಿ.
ಅವತ್ತು ಹೋದದ್ದು ಅವತ್ತು ಹೋದೆಲ್ಲ ಮೈ ಮರ ಬಿಟ್ಟು ಆಚೆಗೆ ಹೋಗಿದ್ದ.
ಬೊಮ್ ಬೊಮ್ ಬೊಮ್
ಆಗ ಮೆಲ್ಗೆ ಏನೇನೋ ಮಾಡ್ಕೊಂಡು ಹೇಳ್ಕೊಂಬಂದೆ.
ಬೊಮ್ ಬೊಮ್ ಬೊಮ್.
ಹಾಗೆ ಸಂಜೆ ಆಗಿದ್ದರಿಂದ ನನ್ನ ಮಗನಿಗೆ ಬಿಸಿ ಬಿಸಿಯಾಗಿ ಹಾಲು ಕಾಯಿಸ್ಕೊಡೋಣ ಅಂತ ಹೇಳಿ ಹಾಲನ್ನ ಕಾಯಕ್ಕಿಟ್ಟಿದ್ದೆ. ಹಾಗೆ ಸ್ವಲ್ಪ ಶುಂಠಿ ಹಾಗೆ ಎರಡೆರಡು ಕಾಳು ಏಲಕ್ಕಿನ ಜಜ್ಜಿ ಹಾಲೊಳಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ವೆದರ್ ಇವಾಗ ಸ್ವಲ್ಪ ಕೋಲ್ಡ್ ಇದೆಯಲ್ಲ, ಹಾಗಾಗಿ ಶುಂಠಿನೆಲ್ಲ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಶುಂಠಿನ ಎತ್ಕೊಂಡು ಅದಕ್ಕೆ ನಾನೇ ಮನೇಲಿ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ ಪೌಡರ್ ಇದು. ಹಾಗಾಗಿ ಅದನ್ನು ಒಂದು ಒಂದು ಸ್ಪೂನಷ್ಟು ಹಾಲಿಗೆ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಇವಾಗ ಶೀತದ ವಾತಾವರಣ ಇರೋದ್ರಿಂದ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತೀನಿ ಅದಕ್ಕೆ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿ ಹಾಲನ್ನ ಆರಿಸ್ಕೊಂಡು ನನ್ನ ಮಗನಿಗೆ ಕುಡಿಯೋದಕ್ಕೆ ಕೊಡ್ತೀನಿ. ಹಾಗೆ ಶುಂಠಿನೆಲ್ಲ ಇವಾಗ ಹೊಸ್ದಾಗಿ ಅವನಿಗೆ ಹಾಲಿಗೆ ಹಾಕ್ಕೊಡ್ತಾ ಇದ್ದೀನಿ ಶೀತ ಅಂತೇಳಿ. ಹಾಗಾಗಿ ಇಷ್ಟಪಡ್ತಾನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಇಷ್ಟಪಟ್ಟು ಕುಡ್ದ ಅದನ್ನು.
ಇನ್ನೂ ತಿಂತಾನೆ ಇದೀ ಕಂದ?
ಹ್ಮ್ ಇನ್ನೂ ಒಂದು ಎರಡು ಆಗುತ್ತೆ.
ಕೊಡಿಲಿ ಹಿಡ್ಕ ತಿನ್ನಿದ ತಿನ್ನು.
ಮಮ್ಮ ಹಾಲು ತತ್ತು.
ಇದಾ ಹಿಡ್ಕ ತಿನ್ನು, ಹಾಲು ಕುಡ್ಕ ಕೊಡಿಲಿ ಹಿಡ್ಕ ಕುಡ್ಕ.
ಅಯ್ಯೋ ಇಲ್ಲ, ಆರಿಸಿದ್ದೀನಿ.
ಸುಡ್ತಿತ್ತ ಆರ್ಸಿ ಕೊಡು.
ಕುಡಿ, ನಾನು ಕುಡಿಸ್ತೀನಿ.
ಏನು ಯಾರ ಮೇಲೆ ಕೊಡ್ತಾ ಇದೀಯ ನೀನು? ಕೊಡಿಲಿ. ಕೊಡು ಕೊಡು ಕೈಯ ಹಂಗೆ. ಹ್ಞೂ ನೀನೆ ನೀನೆ ಹಿಡ್ಕೊ ಕುಡಿ ಹಂಗೆ.
ಕುಡಿಯಮ್ಮ ಜಾಡ.
ಮೂತಿ ನೋಡಿ ಒಟ್ಟು ಉದ್ದಕ್ಕೆ ಬರುತ್ತೆ. ಕುಡ್ದ ಹಾಕ್ತೆ ಕುಡ್ದ ಹಾಕ್ತೆ ಒಂದ್ಗಳಿಗೆ ನಾನು ಇಟ್ಟೆ ಇಡ್ತಂದಳ ಅದನ್ನ
ಕುಡಿತಾನ ಅವನು. ನೆನ್ನೆ ಕುಡಿಲೇ ಇಲ್ವಲ್ಲ, ಮಾಡಿಕೊಟ್ಟಿದ್ದೆ, ಚೆನ್ನಾಗಿತ್ತು ಒಳ್ಳೆಯ.
ಕುಡ್ಕತಿ ಬೇಗ.
ಮೂತಿ ಮೂತಿ ನೋಡು, ಮೂತಿಯ ಕುಡಿಯಮ್ಮ.
ಆ ಗೋವಾ.
ಸದ್ಯಕ್ಕೆ ಸಂಜೆ ಆಗಿರೋದ್ರಿಂದ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿರೋದಕ್ಕೆ thank you ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.